ಹಾಯ್, ಹಲೋ, ನಮಸ್ತೆ. operation sindoor. ಇತ್ತೀಚೆಗಷ್ಟೇ ಈ ಆಪರೇಷನ್ ಬಗ್ಗೆ ನಟ kiccha Sudeep ತನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಇದೊಂದು ಕೇವಲ ಮಿಷನ್ ಅಲ್ಲ, ಇದೊಂದು ಪವಿತ್ರ ಪ್ರತಿಜ್ಞೆ. ಭಾರತದ ಸಿಂಧೂರಕ್ಕೆ ಈ ಹಿಂದೆ ಕಲೆ ಬಿದ್ದಿತ್ತು. ನಮ್ಮ ಸೈನಿಕರು ಬೆಂಕಿಯಿಂದ ಮತ್ತು ನಿಖರತೆಯಿಂದ ಅದರ ಗೌರವವನ್ನ ಮರಳಿ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳ್ತಾ ಸಮಸ್ತ operation sindoor ಟೀಮ್ಗೆ ಸಲಾಂ ಹೊಡೆದಿದ್ರು. ಈಗ ಇದೇ ವಿಚಾರವಾಗಿ ಪ್ರಧಾನಿ ಮೋದಿಗೆ ಕಿಚ್ಚ ಪತ್ರ ಬರೆದಿದ್ದಾರೆ. ಹಾಗೆ ತಮ್ಮ ಮತ್ತೊಂದು ವಿಷಯವನ್ನು ಈ ಪತ್ರದ ಮೂಲಕ ಹಂಚಿಕೊಂಡಿದ್ದಾರೆ. kiccha Sudeep ಅವರು ಪ್ರಧಾನಿ Narendra modi ಅವರಿಗೆ ಪತ್ರ ಬರೆದಿದ್ದು operation sindoor ವಿಷಯಕ್ಕೆ ಮಾತ್ರವಲ್ಲ, ತನ್ನ ತಾಯಿ ಸರೋಜಾ ಅವರು ನಿಧನರಾದಾಗ ಸುದೀಪ್ ಅವರಿಗೆ modi ಅವರು ತಿಳಿಸಿದ ಸಂತಾಪಗಳನ್ನ ಇಲ್ಲಿ ಸ್ಮರಿಸಿದ್ದಾರೆ. ಒಂದೇ ಪತ್ರದಲ್ಲಿ ಎದೆಯಲ್ಲಿನ ತಾಯಿ ನೋವು, ಭಾರತ ಮಾತೆಯ ನೋವನ್ನ ಮೋದಿಯೊಟ್ಟಿಗೆ ಕಿಚ್ಚ ಹಂಚಿಕೊಂಡಿದ್ದಾರೆ. ಅಷ್ಟಕ್ಕೂ ಆ ಪತ್ರದ ಭಾವಾಕ್ಷರ ಇಲ್ಲಿದೆ ನೋಡಿ. ಮೊದಲಿಗೆ ನನ್ನ ತಾಯಿ ಶ್ರೀಮತಿ ಸರೋಜಾ ಸಂಜೀವ್ ಅವರ ನಿಧನಕ್ಕೆ ನೀವು ಕಳುಹಿಸಿದ ಹೃದಯಸ್ಪರ್ಶಿ ಸಂತಾಪದ ಪತ್ರಕ್ಕೆ ಧನ್ಯವಾದಗಳು. ಆ ಕ್ಷಣದಲ್ಲಿ ನಿಮ್ಮ ಮಾತುಗಳು ನನಗೆ ಶಕ್ತಿ ಮತ್ತು ಕರುಣೆಯನ್ನ ನೀಡಿದ್ವು. ಅದನ್ನ ನಾನು ಯಾವತ್ತಿಗೂ ಮರೆಯಲಾರೆ. ಇಂದು ನಾನು ಕೇವಲ ಕೃತಜ್ಞನಾದ ಮಗನಾಗಿ ಮಾತ್ರವಲ್ಲ, ಒಬ್ಬ ಹೆಮ್ಮೆಯ ಭಾರತೀಯನಾಗಿ ನಿಮಗೆ ಈ ಪತ್ರವನ್ನ ಬರೀತಾ ಇದ್ದೀನಿ. ಇಡೀ ಭಾರತ operation sindoor ದ ಯಶಸ್ಸಿಗೆ ಅಭಿನಂದನೆಗಳನ್ನು ತಿಳಿಸ್ತಿದೆ. ನಾನು ಕೂಡ ಇದನ್ನ ಮೆಚ್ಚಿದ್ದೇನೆ. ಈ ಆಪರೇಷನ್ ಕೇವಲ ಪ್ರತ್ಯುತ್ತರವಲ್ಲ, ಪ್ರಬಲ ಸಂದೇಶವಾಗಿತ್ತು. ನಮ್ಮ ದೇಶ ಹಿಂದೆ ಸರಿಯದು, ನಮ್ಮ ದೇಶ ಯಾವುದನ್ನೂ ಮರೆಯದು, ನಮ್ಮ ದೇಶ ಯಾವಾಗಲೂ ಪುಟಿದೇಳುತ್ತೆ ಎಂಬ ಧೈರ್ಯಶಾಲಿ ಮತ್ತು ನಿರ್ಣಾಯಕ ಸಂದೇಶವನ್ನ ವಿಶ್ವಕ್ಕೆ ಸಾರಿದೆ. ನೀವು ಕೇವಲ ಬಾಯ್ಮಾತುಗಳಿಂದ ಮಾರ್ಗದರ್ಶನ ಮಾಡುವ ನಾಯಕನಲ್ಲ, ದೃಢ ನಿಶ್ಚಯದಿಂದ ಮುನ್ನಡೆಸುವ ನಾಯಕನನ್ನ ಕಾಣುತ್ತಿದ್ದೀವಿ. ಈ ಆಪರೇಷನ್ ನಡೆಸಿದ ಸ್ಪಷ್ಟತೆ, ವಿಶ್ವಾಸವು ನಮ್ಮ ಸಂಸ್ಕೃತಿಯ ಆತ್ಮವನ್ನ ಪ್ರತಿಬಿಂಬಿಸುತ್ತೆ. ಅದು ಯಾವಾಗಲೂ ನಿರ್ಭೀತಿಯಾಗಿದೆ, ಧಾರ್ಮಿಕವಾಗಿದೆ, ಸಂಕಲ್ಪಶೀಲವಾಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಸಂಪೂರ್ಣ ಕನ್ನಡ ಚಿತ್ರರಂಗವು ನಿಮ್ಮೊಂದಿಗೆ ಗಟ್ಟಿಯಾಗಿ ಯಾವಾಗಲೂ ಇರುತ್ತೆ. ನಿಮ್ಮ ಧೈರ್ಯದಿಂದ ನಾವು ಸ್ಫೂರ್ತಿಯನ್ನ ಪಡಿತೀವಿ. ನಿಮ್ಮ ನಾಯಕತ್ವದಲ್ಲಿ ನಮ್ಮ ರಕ್ಷಣಾ ಪಡೆಗಳು ಅಸಮಾನವಾದ ನಿಖರತೆ, ಶಿಸ್ತು ಮತ್ತು ಶೌರ್ಯವನ್ನ ಪ್ರದರ್ಶಿಸಿವೆ. ಅವರ ಯಶಸ್ಸು ನಮ್ಮ ಹೆಮ್ಮೆಯಾಗಿದೆ. ನಾವು ಒಂದೇ ಜನ, ಒಂದೇ ಧ್ವನಿ, ಒಂದೇ ದೇಶವಾಗಿ ಒಗ್ಗಟ್ಟಾಗಿ ನಿಲ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.